ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕೇಂದ್ರದ ಬಿಜೆಪಿ ಸರ್ಕಾರ ಪಿತೂರಿ ನಡೆಸ್ತಾ ಇದೆ ಅಂತ ಆರೋಪಿಸಿ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕುಶಾಲನಗರದಲ್ಲಿ ಬಿಜೆಪಿ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಕಚೇರಿಯಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದವರೆಗೆ ಪ್ರತಿಭಟನಾಕಾರರು ಮೆರವಣಿಗೆಯನ್ನ ನಡೆಸಿದರು. ಕಾರ್ಯಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಕೇಂದ್ರದ ಬಿಜೆಪಿ ನಾಯಕರಾದ ನರೇಂದ್ರ ಮೋದಿ, ಅಮಿತ್ ಶಾ ಸಂವಿಧಾನ ವಿರೋಧಿ ಕಾರ್ಯ ನಡೆಸ್ತಾ ಇದ್ದಾರೆ, ಕರ್ನಾಟಕದ ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಯಂತೆ ವರ್ತಿಸ್ತಾ ಇದ್ದಾರೆ ಅಂತ ಆರೋಪಿಸಿ ಧಿಕ್ಕಾರಗಳನ್ನು ಕೂಗಲಾಯಿತು. ಬಳಿಕ ತಹಶೀಲ್ದಾರ್ ಕಚೇರಿಗೆ ಮೆರವಣಿಗೆ ಮೂಲಕ ತೆರಳಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಅಧಿಕಾರ ಕೈತಪ್ಪಿ ಹೋದ ಕಡೆಗಳಲ್ಲಿ ಬಿಜೆಪಿ ವಾಮ ಮಾರ್ಗದ ಮೂಲಕ ಅಧಿಕಾರ ಪಡೆಯುವ ಯತ್ನ ನಡೆಸ್ತಾ ಇರುವುದು ಸಾಮಾನ್ಯ. ಬಿಜೆಪಿ ವಿರುದ್ಧ ಧ್ವನಿ ಎತ್ತಿದರೆ ಅವರ ವಿರುದ್ಧ ಪಿತೂರಿ ನಡೆಸಿ ಪ್ರಕರಣ ದಾಖಲಿಸುವ ಪ್ರವೃತ್ತಿ ಹೊಂದಿರುವ ಕೇಂದ್ರ ಸರ್ಕಾರ ಕರ್ನಾಟಕದ ಮುಖ್ಯಮಂತ್ರಿ ವಿರುದ್ಧ ಇಡಿ, ಸಿಬಿಐಯನ್ನ ದುರ್ಬಳಕೆ ಮಾಡಿಕೊಂಡು ಹತ್ತಿಕ್ಕುವ ಪ್ರಯತ್ನ ನಡೆಸ್ತಾ ಇರುವುದು ಖಂಡನೀಯ. ಯಾವುದೇ ಭ್ರಷ್ಟಾಚಾರವಿಲ್ಲದ ಪ್ರಕರಣ ಬಳಸಿಕೊಂಡು ಸಿದ್ದರಾಮಯ್ಯ ಅವರನ್ನು ಹತ್ತಿಕ್ಕಲು ಮುಂದಾಗಿರುವ ಕೇಂದ್ರ ಸರ್ಕಾರ ಅವರ ವಿರುದ್ಧ ಹಮ್ಮಿಕೊಂಡಿರುವ ಮೈಸೂರು ಚಲೋ ಆಂದೋಲನ ಅರ್ಥಹೀನವೆಂದರು. ಪ್ರತಿಭಟನೆಯಲ್ಲಿ ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕೆಪಿಸಿಸಿ ಸದಸ್ಯರಾದ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಪ್ರಮುಖರಾದ ಶಿವಶಂಕರ್, ಕಿರಣ್, ಪದ್ಮಾ, ಜಗದೀಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
Slogan slogan.
ದುಷ್ಟ ಬಿಜೆಪಿ ಕೇಂದ್ರ ಕರ್ನಾಟಕ ಸರ್ಕಾರ ಒಣಸಲು ನಡೆಸುವ ಪಿತೂರಿಯ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಗೆ, ಸಿದ್ದರಾಮಯ್ಯ ವಿರುದ್ಧ ಸಂಚು ರೂಪಿಸುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ದುಷ್ಟ ನರೇಂದ್ರ ಮೋದಿಗೆ.
ಜೈ ಸಿದ್ದರಾಮಯ್ಯ, ಜೈ ಜೈ ಸಿದ್ದರಾಮಯ್ಯ, ಜೈ ಜೈ ಡಿ ಕೆ ಜೈ ಜೈ ಮಂತರಗೌಡ, ಜೈ ಜೈ ಮಂತರಗೌಡ.
ಜೈ ಜೈ ಸಿದ್ದರಾಮಯ್ಯ, ಜೈ ಜೈ ಡಿ ಕೆ she.
ಆ ಅಧಿಕಾರಿಗಳನ್ನ ಭಾರತೀಯ ಜನತಾ ಪಕ್ಷದ ಅಂಗಸಂಸ್ಥೆಯಂತೆ ದುಡಿಸ್ಕೊಳ್ಳುತ್ತಿರುವಂತ ಪ್ರವೃತ್ತಿ ಇತ್ತೀಚೆಗೆ ಬೆಳೀತಾ ಇದೆ. ಇದು ಅಘೋಷಿತ ತುರ್ತು ಪರಿಸ್ಥಿತಿನ ದೇಶದಾದ್ಯಂತ ಮಾಡಿದ್ದಾರೆ. ಯಾರು ಅವ್ರ ವಿರುದ್ಧ ಸೊಲ್ಲೆತ್ತುತ್ತಾರೆ ಅವರಿಗೆ ಜಾಮೀನಿಲ್ಲದ ಕೇಸ್ನಲ್ಲಿ ಇವತ್ತು ಬಹಳ ಮಂದಿ ಇವತ್ತು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಅವರ ಪರವಾದ, ನಿರ್ಗತಿಕರ ಪರವಾದ, ಅಸಹಾಯಕರ ಪರವಾದ, ದಲಿತರ ಪರವಾದ, ಬಹಳ ಮುಖ್ಯವಾಗಿ ಮಹಿಳೆಯರ ಪರವಾದ ಅನೇಕ ಕಾರ್ಯಕ್ರಮ ರೂಪಿಸಿ ದೇಶದಾದ್ಯಂತ ಇವತ್ತು ಅತ್ಯಂತ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ತನ್ನ ನೈತಿಕತೆಯ ಮೂಲಕ, ತನ್ನ ಸ್ವಚ್ಛ ರಾಜಕಾರಣದ ಮೂಲಕ. ಹೌದು, ಅವರು ಸ್ವಚ್ಛ ರಾಜಕಾರಣಿಯವರು, ಕೈಯನ್ನು ಶುದ್ಧವಾಗಿಟ್ಕೊಂಡು ಯಾವುದೇ ಭ್ರಷ್ಟಾಚಾರ ಇದುವರೆಗೆ ಅವ್ರ ಕೈಗೆ ಅಂಟಿಲ್ಲ ಅವರಿಗೆ. ಅವರನ್ನ ಹಣೆ ಸದೆ ಬಡಿಲಿಕ್ಕೆ ಪಾಪ ಕ್ಷುಲ್ಲಕವಾದ ಕಾರಣಗಳಿಟ್ಕೊಂಡು ಇವತ್ತು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಮೂಡ ಹಗರಣ ಅಕ್ಷರಶಃ ಅದೊಂದು ತಿರುಳಿಲ್ಲದ, ಯಾವುದೇ ರೀತಿಯ ಭ್ರಷ್ಟಾಚಾರದ ಸೋಂಕಿಲ್ಲದ ಒಂದು ಪ್ರಕರಣ ಅದು. ಆ ಪ್ರಕರಣದಲ್ಲಿ ಅವರ ಸ್ವಾಧೀನ ಪ್ರಕ್ರಿಯೆಗೆ ಗಮನಕ್ಕೂ ಕೂಡ ತಾರದೆ ಮಾಡ್ತಿರುವಂಥ ಅಕ್ರಮದ ವಿರುದ್ಧ ಸಾಕಮ್ಮ ಅಂತ ಒಂದು ಸರೋಜಮ್ಮ ಅನ್ನೋರು ಒಂದು ಹೈಕೋರ್ಟ್ಗೆ ಪಿಟ್ ಪಿಟಿಷನ್ ಹೋಗ್ತಾರೆ. ಇದೇ.